ನಮಸ್ಕಾರ, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
ಕೇಂದ್ರ ಸರ್ಕಾರ ಈಗಂತೂ ಆಧಾರ್ ಲಿಂಕಿಂಗ್ ಕಡ್ಡಾಯ ಮಾಡುತ್ತಿದ್ದು, ಆಧಾರ್ ಲಿಂಕ್ ಮಾಡಿದರೆ ಮಾತ್ರ ಹಣಕಾಸು ವ್ಯವಹಾರ ಸುಲಭ ಎನ್ನುವಂತಾಗಿದೆ. ಆಧಾರ್ ಹಣಕಾಸು ವ್ಯವಹಾರ ಗುರುತಿನ ಚೀಟಿ ಮತ್ತು ವಿಳಾಸದ ಗುರುತಾಗಿ ಪ್ರಮುಖ ಸ್ಥಾನ ಪಡೆಯುತ್ತಿದೆ. ಅನೇಕರಿಗೆ ಬ್ಯಾಂಕಿಗೆ ತೆರಳಿ ಆಧಾರ್ ವಿವರಗಳನ್ನು ಅಪ್ಡೇಟ್ ಮಾಡಲು ಸಾಧ್ಯ ಆಗದೇ ಇರಬಹುದು. ಹಾಗಿದ್ದರೆ ಅಂತಹ ಗ್ರಾಹಕರು ಆಧಾರ್ ಲಿಂಕಿಂಗ್ ಮಾಡೋದು ಹೇಗೆ, ಯಾವ ವಿಧಾನಗಳ ಮೂಲಕ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಮಾಡಬಹುದು ಎನ್ನುವುದನ್ನು ನೋಡೋಣ. ಆಧಾರ್ ಲಿಂಕ್ ಮಾಡದಿದ್ದಲ್ಲಿ ಈ ಸೌಲಭ್ಯಗಳು ಸಿಗೋದಿಲ್ಲ. ಎಟಿಎಂ ಮೂಲಕ ಆಧಾರ್ ಲಿಂಕ್: ಯಾವುದೇ ಗ್ರಾಹಕರು ತಮ್ಮ ಬ್ಯಾಂಕಿನ ಎಟಿಎಂ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಬ್ಯಾಂಕ್ ಖಾತೆಗೆ ಆಧಾರ್ ಅನ್ನು ಲಿಂಕ್ ಮಾಡಬಹುದಾಗಿದೆ. ಉದಾಹರಣೆಗೆ ಎಸ್ಬಿಐ ಬ್ಯಾಂಕ್ ಮೂಲಕ ತಿಳಿದುಕೊಳ್ಳೋಣ. ಎಟಿಎಂ ಕಾರ್ಡ್ ಸ್ವೈಪ್ ಮಾಡಿ, ಪಿನ್ ನಂಬರ್ ಎಂಟರ್ ಮಾಡಿ, ಸರ್ವಿಸ್ ರಿಜಿಸ್ಟ್ರೇಷನ್ ಮೆನು ಆಯ್ಕೆ ಮಾಡಿ, ಆಧಾರ್ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ, ಖಾತೆ ವಿಧ ಆಯ್ಕೆ ಮಾಡಿ. ನಂತರ ಆಧಾರ್ ನಂಬರ್ ನಮೂದಿಸಿ ಪುನಃ ಅದೇ ವಿವರ ನಮೂದಿಸಬೇಕು. ಎಸ್ಎಂಎಸ್ ಮೂಲಕ ಆಧಾರ್ ಲಿಂಕ್ ಹೇಗೆ ಪಡೆಯಬಹುದಾಗಿದೆ ಅಂದರೆ, ಈ ಸೇವೆ ಪಡೆಯೋದಕ್ಕೆ ಮೊಬೈಲ್ ನಂಬರ್ ನಿಮ್ಮ ಬ್ಯಾಂಕ್ ಖಾತೆಯೊಂದಿಗೆ ನೋಂದಣಿಯಾಗಿರಬೇಕು. UID space Aadhaar number space ಖಾತೆ ಸಂಖ್ಯೆ ಈ ರೂಪದಲ್ಲಿ 567676 ನಂಬರ್ಗೆ ಎಸ್ಎಂಎಸ್ ಕಳುಹಿಸಿ. ಮೊಬೈಲ್ ನಂಬರ್ ನೋಂದಣಿ ಆಗದಿದ್ದರೆ ಅಥವಾ ಒಂದು ವೇಳೆ ನಿಮ್ಮ ಆಧಾರ್ ನಂಬರ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗದಿದ್ದರೂ ನಿಮಗೆ ಎಸ್ಎಂಎಸ್ ಬರುತ್ತದೆ. ಒಂದು ವೇಳೆ ಮೊಬೈಲ್ ನಂಬರ್ ಬ್ಯಾಂಕ್ ಜೊತೆ ಲಿಂಕ್ ಆಗಿದ್ದರೆ ವಿನಂತಿಯ ದೃಢೀಕರಣ ಸಂದೇಶ ಪಡೆಯುವಿರಿ. ಆಧಾರ್ ನಂಬರನ್ನು ಬ್ಯಾಂಕ್ನವರು UIDAI ಜೊತೆ ಪರಿಶೀಲನೆ ಮಾಡಿರಬೇಕು. ಅಕಸ್ಮಾತ್ ವೆರಿಫಿಕೇಷನ್ ವಿಫಲವಾದಲ್ಲಿ ಆಧಾರ್ ನಂಬರ್ ಅಥವಾ ಇ ಆಧಾರ್ನೊಂದಿಗೆ ಗ್ರಾಹಕರಿಗೆ ಎಸ್ಎಂಎಸ್ ಕಳುಹಿಸಲಾಗುತ್ತದೆ. ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಆಧಾರ್ ಲಿಂಕ್ ಮಾಡುವುದು ಹೇಗೆ ಅಂದರೆ, ಬಳಕೆದಾರರು www.onlinesbi.comಗೆ ಲಾಗಿನ್ ಆಗಬೇಕು. ಮೈ ಅಕೌಂಟ್ಸ್ ಅಡಿಯಲ್ಲಿ ನಿಮ್ಮ ಆಧಾರ್ ನಂಬರ್ ಲಿಂಕ್ ಮಾಡಿ. ಮೇಲಿನ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸ್ಕ್ರೀನ್ ತೆರೆದುಕೊಳ್ಳುತ್ತದೆ. ಅಕೌಂಟ್ ನಂಬರ್ ಆಯ್ಕೆ ಮಾಡಿ, ಆಧಾರ್ ನಂಬರ್ ನಮೂದಿಸಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಂದಾಯಿತ ಮೊಬೈಲ್ ಸಂಖ್ಯೆಯ ಕೊನೆಯ ಎರಡು ಅಂಕೆಗಳನ್ನು ಗ್ರಾಹಕರಿಗೆ ತೋರಿಸಲಾಗುತ್ತದೆ. ಮ್ಯಾಪಿಂಗ್ ಸ್ಟೇಟಸ್ ಅನ್ನು ಗ್ರಾಹಕರು ನೋಂದಾಯಿಸಿ ಮೊಬೈಲ್ ಸಂಖ್ಯೆಗೆ ಸೂಚಿಸಲಾಗುವುದು. ಬ್ರಾಂಚ್ ಮೂಲಕ ಲಿಂಕ್: ಗ್ರಾಹಕರು ತಮ್ಮ ಆಧಾರ್ ನಂಬರ್ ಅಥವಾ ಈ ಆಧಾರ್ ನಂಬರ್ ಜೊತೆ ಎಸ್ಬಿಐ ಬ್ಯಾಂಕ್ಗೆ ಭೇಟಿ ನೀಡಬೇಕು. ಬ್ಯಾಂಕಿನಲ್ಲಿ ರಿಕ್ವೆಸ್ಟಿಂಗ್ ಲೆಟರ್ ಜೊತೆ ಆಧಾರ್ ಜೆರಾಕ್ಸ್ ಪ್ರತಿಯ ಇರಿಸಿ ಸಲ್ಲಿಸಬೇಕು. ಅಗತ್ಯ ಪರಿಶೀಲನೆಯ ನಂತರ ಆಧಾರ್ ಲಿಂಕ್ ಯಶಸ್ವಿಯಾಗುತ್ತದೆ. ಗ್ರಾಹಕರ ನೋಂದಾಯಿತ ಮೊಬೈಲ್ ನಂಬರ್ಗೆ ಎಸ್ಎಂಎಸ್ ಕಳುಹಿಸಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.